ಮೊನ್ನೆ ಏನೋ ಆಡಿದ ಮಾತಿನಿಂದ ಸಜ್ಜನರಿಗೆ ಬೇಸರ ಆಗಿದ್ದರೆ, ನಾವು ಬೇಸರ ಆಗಬೇಕೆನ್ನುವ ಉದ್ದೇಶದಿಂದ ಮಾತಾಡಿದವರಲ್ಲ. ವಿಶ್ವೇಶ ತೀರ್ಥರಂದರೆ ಏನು ಅಂತ ನಮ್ಗೆ ಗೊತ್ತು. ಏನೋ ಮಾತಿನ ಭರದಲ್ಲಿ ಏನೋ ಹೇಳಿದ್ದಿರಬಹುದು. ಅದರಿಂದ ಸಜ್ಜನರು ಬೇಸರಗೊಂಡ್ರು ಅಂತಂದರೆ ಸಜ್ಜನರ ಅಪ್ಪನಾದ ಭಗವಂತನ ದ್ವೇಷದಲ್ಲಿ ಪರ್ಯವಸಾನ ಆಗುತ್ತೆ. ಆ ನಿಟ್ಟಿನಲ್ಲಿ ನಾನು ಕ್ಷಮೆ ಕೇಳಲಿಕ್ಕೆ ಎಷ್ಟು ಕೆಳಗೆ ಬೇಕಾದರೂ ನಾನು ಇಳಿಲಿಕ್ಕೆ ತಯಾರಿದ್ದೇನೆ. ಅದು ನನ್ನಕ್ಕಿಂತವರು ವಯಸ್ಸಿನಲ್ಲಿ ಚಿಕ್ಕವರು, ವಯಸ್ಸಿನಲ್ಲಿ ದೊಡ್ಡವರು ಯಾವುದನ್ನು ನೋಡೋಲ್ಲ. ಯಾರ ಕಾಲು ಹಿಡಿದು ನಾನು ಕ್ಷಮೆ ಕೇಳಬೇಕು ಅಂತ ಯಾರು ಅಪೇಕ್ಷೆ ಪಡ್ತೀರಾ, ಖಂಡಿತ ನಾನು ನಿಮ್ಮಲ್ಲಿಗೆ ಬರ್ತೇನೆ. ಇಲ್ಲ ನೀವು ನಮ್ಮಲ್ಲಿಗೆ ಬರ್ನಿ ಅಂತ ಹೇಳುವಷ್ಟು ದೊಡ್ಡತನದ ಅಹಂಕಾರ ನನ್ನಲ್ಲಿಲ್ಲ. ನೀವೇ ದೊಡ್ಡವರು, ನೀವಿದ್ದಲ್ಲಿಗೆ ಬಂದು ನಿಮ್ಮ ಪಾದ ಹಿಡಿದು ನಾನು ಹೇಳಿದ್ದು ತಪ್ಪಾಯಿತು ಎನ್ನುವುದನ್ನು 10 ಸಲ ಅಲ್ಲ 100 ಬಾರಿ ನಾನು ಹೇಳಿ ನನ್ನ ಮಾತಿನ ಸ್ವಚ್ಛತೆಯನ್ನು, ಶುದ್ಧತೆಯನ್ನು ಮತ್ತೊಮ್ಮೆ ಹೇಳಿಕೊಂಡು ಶೇಷನನ್ನು ಶಯನವನ್ನಾಗಿ ಮಾಡಿಕೊಂಡಿರತಕ್ಕಂತಹ ಶ್ರೀಮತ್ ಅನಂತ ಮಹಾರಾಯ, ನಾನು ಆ ಉದ್ದೇಶದಿಂದ ಹೇಳಿದವನೇ ಅಲ್ಲ. ವಿದ್ಯಾಮಾನ್ಯ ತೀರ್ಥರ ಶಿಷ್ಯರು ವಿಶ್ವೇಶರು, ನಾವು ಕೂಡ ವಿಶ್ವೇಶ ತೀರ್ಥರು ಹಿರಿಯಣ್ಣನಂತೆ, ಅಂದರೆ ಪಿತೃ ಸಮ ನಮಗೆಲ್ಲ ತಂದೆ ಸ್ಥಾನದಲ್ಲಿ ಇರತಕ್ಕಂಥವರು ಅಂತ ವಿಶ್ವೇಶ ತೀರ್ಥರನ್ನು ಅವಮಾನ ಮಾಡುವ ಒಂದು ಎಳ್ಳಷ್ಟು ಯೋಗ್ಯತೆಯೂ ಕೂಡ ನನ್ನಲ್ಲಿ ಇಲ್ಲ. ಹಾಗೇನಾದರೂ ಸಾತ್ವಿಕರು ಅದನ್ನು ಮನಸ್ಸಿಗೆ ತೆಗೆದುಕೊಂಡಿದ್ದರೆ ಅದನ್ನು ಇಲ್ಲಿಂದಲೇ ತೆಗೆದು ಹಾಕಿ ಅಂತ ಈ ಸಂದರ್ಭದಲ್ಲಿ ನನ್ನ ಬಾಯಿಂದ ಒಳ್ಳೆಯ ಮಾತುಗಳನ್ನು ಇನ್ನು ಮುಂದೆ ಭರಿಸುವಂತೆ ಮಾಡು. ಯದ್ಯಪಿ ನಾನು ಈ ವೇದಿಕೆಯಲ್ಲಿ ಹೇಳಬೇಕು ಅಂತ ಅಪೇಕ್ಷೆ ಪಟ್ಟಿರಲಿಲ್ಲ, ಆದರೆ ಸಾತ್ವಿಕರಾದ ಪ್ರಾಮಾಣಿಕರಾದ ಸತ್ಯನಾರಾಯಣ ಆಚಾರ್ಯರು ವೇದಿಕೆಯಲ್ಲಿ ಪ್ರಸ್ತಾಪ ಮಾಡಿದ್ರು. ಆದ್ದರಿಂದ ಇದಕ್ಕೆ ಸ್ಪಷ್ಟೀಕರಣವನ್ನು ಈ ವೇದಿಕೆಯ ಮೇಲೇನೆ ನಾನು ಕೊಡ್ತಾ ಇದ್ದೇನೆ. ಇದನ್ನು ಎಲ್ಲ ಸಾತ್ವಿಕರು ಕೂಡ ಕೇಳಿಸಿಕೊಳ್ಳಿ. ನಾನು ಹೇಳ್ತಾ ಇರುವಾಗ ನೀವೇನಾದರೂ ಮಾನಸಿಕ ವ್ಯಗ್ರರಾಗಿದ್ದರೆ ಇನ್ನೊಮ್ಮೆ ಹೇಳ್ತೇನೆ, ಮತ್ತೊಮ್ಮೆ ಹೇಳ್ತೇನೆ, ನನ್ನಿಂದ ಆಗಿರತಕ್ಕಂಥ ತಪ್ಪಿಗೆ ನಾನು ಅಷ್ಟೂ ಜನ ಸಾತ್ವಿಕರಲ್ಲಿ ಕ್ಷಮೆಯನ್ನು ಕೇಳ್ತಾ ಇದ್ದೇನೆ ಅಂಥೇಳಿ ಈ ಪಬ್ಲಿಕ್ ಸಮಾಜದಲ್ಲಿ ಹೇಳಿ ಅನಂತ ಪದ್ಮನಾಭನ ಪಾದ ಬುಡದಲ್ಲಿ ಇದನ್ನು ನಾನು ಒಪ್ಪಿಕೊಂಡು ನನ್ನೆರಡು ಮಾತನ್ನು ಕೃಷ್ಣಾರ್ಪಣಂ ತಂತಾ ಇದ್ದೇನೆ.
ಶ್ರೀಹರಿ. ಪರಮ ಪೂಜ್ಯ ಶ್ರೀಪಾದಂಗಳವರು ನಮಗೆ ಯಾವತ್ತೂ ಅವರು ದೊಡ್ಡವರೇ. ಇಷ್ಟು ದೊಡ್ಡವರು ಅಂತ ನಮಗೆ ಗೊತ್ತಿರಲಿಲ್ಲ. ಇವತ್ತು ಶ್ರೀಪಾದಂಗಳವರು ಸರ್ವ ಸಜ್ಜನರ ಸಮ್ಮುಖದಲ್ಲಿ ಅವರು ಎಷ್ಟು ದೊಡ್ಡವರು ಅನ್ನೋದನ್ನು ಸಭಾಮುಖಿಯನ್ನು ಗುರುಗಳು ತಿಳಿಸಿಕೊಟ್ಟಿದ್ದಾರೆ.
ಕೇವಲ ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕಾಗಿ, ತಮ್ಮ ತೀಟೆ ತೀರಿಸ್ಕೊಳ್ಳಿಕ್ಕಾಗಿ ಕೇವಲ ವಾಟ್ಸಪ್ ಫೇಸ್ಬುಕ್ಗಳಲ್ಲಿ ನಮ್ಮ ಮಾತುಗಳನ್ನು ಆಡ್ತೇವೆ, ನಮಗೆ ಮಾತುಗಳು ಬರ್ತೇವೆ ಅನ್ನುವುದನ್ನು ದೊಡ್ಡವರು ಅನ್ನುವ ಲೆಕ್ಕಿಸದೆ ಏನು ಇವತ್ತು ಸ್ಟೇಟ್ಮೆಂಟ್ಗಳು ಹರಿದಾಡ್ತಾ ಇದ್ದಾವೆ. ನಮ್ಮ ಯೋಗ್ಯತೆ ಏನು ಅಂತ ನಾವು ತಿಳ್ಕೋಬೇಕು. ಮೊದಲು ಅವರು ಎಷ್ಟು ದೊಡ್ಡವರು, ದೊಡ್ಡವರು ತಮ್ಮ ತಪ್ಪುಗಳನ್ನು ಒಪ್ಪಿಕೊಂಡು ಅವರು ದೊಡ್ಡವರಾಗ್ತಾರೆ. ದೊಡ್ಡವರ ಬಗ್ಗೆ ಮಾತನಾಡುವ ಯೋಗ್ಯತೆ ನಮಗೆ ಎಲ್ಲಿದೆ ಅಂತ ನಾವು ತಿಳ್ಕೋಬೇಕಾಗ್ತದೆ. ಈ ವಿಷಯಗಳನ್ನು ಇಲ್ಲಿಗೆ ಮುಕ್ತಾಯಗೊಳಿಸಿ, ನನಗೂ ಅನೇಕರು ಕರೆ ಮಾಡಿ ಅವರನ್ನು ನೀವು ವೇದಿಕೆಗೆ ಕರೀಬಾರ್ದು ಅಂತಂದಿದ್ರು. ನಾನು ಹೇಳಿದೆ, ನಾನು ಬದುಕಿರೋ ತನಕ ADAMARU ಸ್ವಾಮಿಗಳು ನನಗೆ ಬೇಕು. ನಾನು ಬದುಕಿರುವವರೆಗೂ ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೂ ADAMARU ಸ್ವಾಮಿಗಳು ಬೇಕು. ಅದನ್ನು ಇವತ್ತು ನಾನು ಸ್ಪಷ್ಟೀಕರಣವನ್ನು ನಾನು ಕೊಡ್ತಾ ಇದ್ದೇನೆ. ಯಾವುದೇ ಕಾರಣಕ್ಕೂ ಅವರನ್ನು ಬಿಟ್ಟು ಕೊಡುವ ಪ್ರಶ್ನೆಯೇ ಇಲ್ಲ. ನಿಮ್ಮ ನಿಮ್ಮ ರಾಜಕೀಯಗಳನ್ನು ನನ್ನ ಪ್ರತಿಷ್ಠಾನದ ಕಾರ್ಯಕ್ರಮಗಳಿಗೆ ಯಾರು ತರಬೇಡಿ ಅಂತ ನಾನು ಅವರಲ್ಲಿ ವಿನಂತಿಸಿಕೊಂಡಿದ್ದೇನೆ. ಗುರುಗಳು ಈ ಸಭೆಯಲ್ಲಿ ಅದನ್ನು ವ್ಯಕ್ತಪಡಿಸ್ತಾರೆ ಅನ್ನುವುದು ನನಗೆ ಗೊತ್ತಿರಲಿಲ್ಲ. ಆದರೆ ಗೊತ್ತುಪಡಿಸಿದ್ದು ಒಳ್ಳೆಯದೇ ಆಯಿತು. ಜಗತ್ತಿಗೆ ಅವರೇನು ಅಂತ ಇವತ್ತು ಗೊತ್ತಾಗಿದೆ.